ವಿಡಿಯೋ ನೋಡ್ತಿರೋರಿಗೆಲ್ಲ ನಮಸ್ಕಾರ. ಲೈಕ್ ಶೇರ್ ಮಾಡಿ ಸಪೋರ್ಟ್ ಮಾಡೋರಿಗೆ ದೊಡ್ಡ ನಮಸ್ಕಾರ. ನಿಮ್ಮೆಲ್ಲರಿಗೂ ಬಹುಬೆಳೆಯ ಹುಲ್ಲು ಅಂದರೆ ಗೊತ್ತು. ಬಹುಬೆಳೆಯ ಹುಲ್ಲು ಅಂದರೆ ಒಂದು ಸಾರಿ ಭೂಮಿ ಮೇಲೆ ನಾಟಿ ಮಾಡಿದ್ಮೇಲೆ ನಾಲ್ಕು ವರ್ಷದಿಂದ ಆರು ವರ್ಷ ತನಕ ಮತ್ತೆ ಹಾಕ್ದೇನೆ ಅದನ್ನು ಮತ್ತೆ ಮತ್ತೆ ಕಟಾವು ಮಾಡೋದನ್ನ ಬಹುಬೆಳೆಯ ಹುಲ್ಲು ಅಂತ ಹೇಳ್ತಾರೆ. ಅದರಲ್ಲೂ ನಾನು ತಿಳಿಸ್ಕೊಡ್ತಿರೋ ಹುಲ್ಲಲ್ಲಿ ಹೈ ಪ್ರೋಟೀನ್ ಇರುತ್ತೆ, ಹೈ ಕ್ಯಾಲ್ಸಿಯಂ ಇರುತ್ತೆ, ಹಸುಗಳಿಗೆ ಬೇಕಾದ ಅಂಶಗಳು ಹೈಯೆಸ್ಟ್ ಆಗಿರುತ್ತೆ ಈ ಹುಲ್ಲಲ್ಲಿ. ಈ ವಿಡಿಯೋನ ನೀವು ಸಂಪೂರ್ಣವಾಗಿ ಕೊನೆ ತನಕ ನೋಡಿದ್ರೆ ಈ ಹುಲ್ಲನ್ನ ನೀವು ಏನಕ್ಕೆ ಹಾಕಬೇಕು ಅಂತ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ವಿಡಿಯೋನ ನೋಡಿ. ನಾ ತಿಳಿಸ್ಕೊಡ್ತಿರೋ ಹುಲ್ಲು ಹೆಸರು ಬಂದ್ಬಿಟ್ಟು ಇಂಗ್ಲೀಷಲ್ಲಿ para ಕಡ್ಡಿ ಅಂತ ಕರೀತಾರೆ, ಕನ್ನಡದಲ್ಲಿ ಅದರಲ್ಲೂ ಆಡು ಭಾಷೆಯಲ್ಲಿ shunti kaddi ಅಥವಾ ಎಮ್ಮೆ ಹುಲ್ಲು ಅಂತ ಕರೀತಾರೆ. ನಿಮಗೆ ಈ ಹುಲ್ಲು ಹೆಸರು ಗೊತ್ತಾಗ್ತಾ ಇಲ್ಲ, ಈ ಹುಲ್ಲನ್ನ ನಾನು ನೋಡಿಲ್ಲ ಅಂತ ಹೇಳಿದ್ರೆ ತಲೆ ಕೆಡಿಸ್ಕೋಬೇಡಿ. ಈ ಸ್ಕ್ರೀನಲ್ಲಿ ಇಮೇಜ್ ಹಾಕ್ತಾ ಇರ್ತೀನಿ, ಆ ಹುಲ್ದು ಫೋಟೋ ಹಾಕ್ತಾ ಇರ್ತೀನಿ, ಇಲ್ಲಿ ನೋಡಿ. ಇದೇ ಥರ ಹುಲ್ಲು ಬರೋದು ಇದು. ಈ ಹುಲ್ಲು ಏನಿಲ್ಲ ಅಂದರೂ ಒಂದು ತ್ರೀಯಿಂದ ಫೋರ್ ಫಿಟ್ಟು, ಮೂರು ಅಡಿಯಿಂದ ನಾಲ್ಕು ಅಡಿ ತನಕ ಬೆಳೆಯುತ್ತೆ. ಇದು ಬೇಸಾಯ ಯಾವ ರೀತಿ ಮಾಡಬೇಕು ಅಂದರೆ, ಈ ಹುಲ್ಲನ್ನ ತೋರಿಸ್ತಾ ಇದ್ದೀನಲ್ಲ, ಈ ಹುಲ್ಲನ್ನ ಮೊದಲು ನೀವು ಕಾಂಡ ಮಾತ್ರ, ಅದು ನಾಲ್ಕು ಅಡಿ ಇರುತ್ತೆ ಅಂದರೆ ಎರಡು ಅಡಿ ಬಿಟ್ಟು ಇನ್ನೆರಡು ಅಡಿ ಮಾತ್ರ ಅದು ಯೂಸ್ ಆಗೋದು ಬೇಸಾಯಕ್ಕೆ. ಇನ್ನೆಲ್ಲ ನೀವು ಹಸುಗಾಕ್ತೀನಿ ಅಂದರೆ ಪೂರ್ತಿ ಯೂಸ್ ಆಗುತ್ತೆ, ಏನೇ ಸಮಸ್ಯೆ ಆಗೋದಿಲ್ಲ. ಈ ಹುಲ್ಲು ಹಾಕೋದ್ರಿಂದ ಯಾವುದೇ ರೀತಿ ಕೆಚ್ಚಲು ಬಾವು ಆಗೋದಿಲ್ಲ, ಯಾವುದೇ ರೀತಿ ಬೇದಿ ಅಥವಾ ಗ್ಯಾಸ್ಟ್ರಿಕ್ ಯಾವುದೇ ರೀತಿ ಸಮಸ್ಯೆ ಈ ಹುಲ್ಲಿಂದ ಬರೋದಿಲ್ಲ. ಬೇಕಾದರೆ ನೀವು ಡಾಕ್ಟ್ರ್ ಹತ್ರ ಹೋಗಿ ಕೇಳಿ. ಈ ಹುಲ್ಲನ್ನ ನೀವು ಯಾವ ರೀತಿ ಹಾಕಬೇಕು ಅಂತ ಹೇಳಿದ್ರೆ, ನೀವು ಮೊದಲು ಒಂದು ಕುಂಟೆಗೆ ಹೇಳ್ತೀನಿ ನಾನು, ಒಂದು ಕುಂಟೆಗೆ ಯಾವ ರೀತಿ ಹಾಕಬೇಕು ಅಂತ ಹೇಳ್ತೀನಿ. ಅದ್ರ ಮೇಲೆ ನೀವು ಜಾಸ್ತಿ ಎಷ್ಟು ಬೇಕೋ ಅಷ್ಟು ಹಾಕಬೋದು. ಒಂದು ಕುಂಟೆಗೆ ಏನಿಲ್ಲ ಅಂದ್ರೂ ಒಂದು ಎರಡರಿಂದ ಮೂರು ಗಾಡಿ ಗೊಬ್ಬರ ಹುಡ್ಕೊಳ್ಳಿ, ತಿಪ್ಪೆ ಗೊಬ್ಬರನ. ತಿಪ್ಪೆ ಗೊಬ್ಬರ ಮುಖ್ಯವಾಗಿ ಬೇಕಾಗಿರೋದು. ತಿಪ್ಪೆ ಗೊಬ್ಬರ ಹುಡ್ಕೊಂಡು ಅದನ್ನು ಮಣ್ಣ ಹದ ಮಾಡ್ಕೊಳ್ಳಿ. ಹದ ಅಂದರೆ ಪೂರ್ತಿ ಸ್ಮೂತ್ ನೈಸಾಗಿರಬೇಕು, ಆ ರೀತಿ ಹದ ಮಾಡ್ಕೊಳ್ಳಿ. ಹದ ಮಾಡಿಕೊಂಡು ಒಂದು ಸಾರಿ ನೀರಾಯಿಸಿ. ನೀರು ಹಾಯಿಸಿದ ತಕ್ಷಣ ನೀವು ಈ ಹುಲ್ಲನ್ನ ಶುಂಠಿ ಕಡ್ಡಿನ ತುಂಡು ಮಾಡ್ಕೊಂಡಿರ್ತೀರಲ್ಲ, ಅದನ್ನ ಒಂದು ಬಾಣಲಿ ಅಥವಾ ಚೀಲಕ್ಕೆ ಹಾಕೊಂಡು ಎರ್ಚಿ. ಅದು ತುಂಡು ಇಷ್ಟುದ್ದ ತುಂಡಿರಬೇಕು, ಜಾಸ್ತಿ ತುಂಡು ಮಾಡ್ಕೊಬಿಡಿ. ಎರಡರಿಂದ ಮೂರು ಇಂಚು ಮೂರು ಇಂಚು ತುಂಡನ್ನ ಅದನ್ನ ಕೈಲಿ ತಗೊಂಡು ಈಗೀಗ ಹರಡ್ತಾ ಬನ್ನಿ. ಆ ಹರಡಿರೋದನ್ನ ಕಾಲಲ್ಲಿ ತುಳಿರಿ. ಜಾಸ್ತಿ ನಾಟ್ಗೆ ಹೋಗೋದು ಬೇಡ, ಒಂದು ಅರ್ಧ ಅಡಿಯಷ್ಟು, ಅರ್ಧ ಅಡಿ ಹೋಗೋಷ್ಟು ಕಾಲಲ್ಲಿ ಪ್ರೆಸ್ ಮಾಡಿ ತುಳಿರಿ. ನೀರು ಹಾಯಿಸ್ಕೊಂಡಿರ್ಬೇಕು ಮೊದಲು. ಅದ್ರ ಮೇಲೆ ಈ ಶುಂಠಿ ಕಡ್ಡಿನ ಎರ್ತಾ ಬರಬೇಕು, ಇನ್ಗುಂಟನೆ ಕಾಲಲ್ಲಿ ಪ್ರೆಸ್ ಮಾಡ್ಕೊಂಡು ಬರೋದು. ಈ ರೀತಿ ಮಾಡ್ಕೊಂಡಾದ್ಮೇಲೆ ಹತ್ತರಿಂದ ಹದಿನೈದು ದಿನ ಒಳಗೆ ಅದು ಫುಲ್ಲು ಮೊಳೆ ಕಡ್ದು ಹಸಿರು ತುಂಬಿಟ್ಟಿರುತ್ತೆ ಎಲ್ಲ. ಹಸಿರು ತುಂಬಿದ ಮೇಲೆ ಅದಕ್ಕೆ ಯಾವುದೇ ರೀತಿ ಗೊಬ್ಬರ, ಯೂರಿಯಾ, ಪೊಟಾಸ್ ಯಾವುದೇ ರೀತಿ ಗೊಬ್ಬರ ಹಾಕ್ಬಾರ್ದು.
ಫಸ್ಟನೇ ಕಟಾವು ಇಪ್ಪತ್ತೈದರಿಂದ ಮೂವತ್ತೈದು ದಿನ ಒಳಗಡೆನೆ ಬಂದ್ಬಿಡುತ್ತೆ ಫಸ್ಟ್ನೇ ಕಟಾವು. ಮಧ್ಯ ಎರಡು ಸಾರಿ ನೀರು ಕೊಟ್ಟಿರಬೇಕು. ಇದಕ್ಕೆ ನೀರು ಸ್ವಲ್ಪ ಚೆನ್ನಾಗಿ ಹಾಯಿಸ್ಕೊಂಡ್ರೆ ಹಸಿರು ದುಂಬಿ ಪೌಷ್ಟಿಕವಾಗಿರುತ್ತೆ. ನೀವೇನಾದರೂ ನೀರು ನೀರು ಸ್ವಲ್ಪ ಕಡಿಮೆ ಕೊಡ್ತೀನಿ ಅಂದರೆ ಒಂದು ಸ್ವಲ್ಪ ಕಡ್ಡಿ ಸಣ್ಣ ಬರುತ್ತೆ. ಈ ಜಾಸ್ತಿ ದಪ್ಪ ಕಡ್ಡಿ ಬರಲ್ಲ ಇದು. ಯಾವುದೇ ಚಾಫ್ ಕಟರ್ ಬೇಕಾಗಿಲ್ಲ ಇದಕ್ಕೆ, ಏನು ಬೇಕಾಗಿಲ್ಲ. ಡೈರೆಕ್ಟ್ ಹುಲ್ ಕುಯ್ಕೊಂಡು ಹೋಗೋದು, ಡೈರೆಕ್ಟ್ ಆಗ ಹಾಕ್ಬೋದು. ಸೆಕೆಂಡ್ನೇ ಕಟಾವು ಇಪ್ಪತ್ತು ದಿನಕ್ಕೊಂದ್ಸಾರಿ ಬರುತ್ತೆ. ನೀವು ನೀರು ಹಾಯಿಸ್ಕೊಳ್ತಾ ಇದ್ರೇ ಇಪ್ಪತ್ತು ದಿನಕ್ಕೊಂದ್ಸಾರಿ ಕಟಾವು ಬರುತ್ತೆ. ನೀವು ಒಂದು ಕಟಾವು ಕೂತ ತಕ್ಷಣ ಒಂದು ಗುಂಟೆಗೆ ಎರಡರಿಂದ ಮೂರು ಕೆ ಜಿಯಷ್ಟು ಯೂರಿಯಾ ಯೂರಿಯಾ ಎರಚ್ಬಿಡಿ. ನೀರು ಹಾಯಿಸ್ಬಿಟ್ಟು ಯೂರಿಯಾ ಎರಚೋದಷ್ಟೇ, ಇನ್ನೇ ಇನ್ಯಾವುದೇ ರೀತಿ ಖರ್ಚು ಬರಲ್ಲ ಇದಕ್ಕೆ. ಯಾವುದೇ ರೋಗ ಬರಲ್ಲ, ಯಾವುದೇ ಹುಳ ಬರಲ್ಲ, ಇನ್ಯಾವುದೇ ಥರದ್ದು ಏನಂದರೆ ಏನು ಖರ್ಚು ಬರಲ್ಲ ಇದರಲ್ಲಿ. ಏನಂದರೆ ಮೂರು ಕೆ ಜಿ ಇವರು ಯೂರಿಯಾ ಎರಚೋದಷ್ಟೇ. ಮೂರು ಕೆ ಜಿ ಯೂರಿಯಾ ಎರಚ್ಬಿಟ್ರೆ ಸಾಕು, ಇನ್ಯಾವುದೇ ರೀತಿ ಖರ್ಚು ಬರಲ್ಲ. ಈ ಹುಲ್ಲಿಂದ ಹಾಲು ಇನ್ಕ್ರೀಸ್ ಆಗೋದ್ರಲ್ದೇ degree S N F fat ಕೂಡ ಇನ್ಕ್ರೀಸ್ ಆಗುತ್ತೆ. ಯಾರ ಹಸುಲಿ ನೀರಿನಂಶ ನೀರಿನಂಶ ಅಂದರೆ ಡಿಗ್ರಿ ಬರ್ತಾ ಇರಲ್ಲ, ಈ ಹಸುಲಿ ಡಿಗ್ರಿ ಬರಲ್ಲ, ಈ ಹಾಲಲ್ಲಿ ಡಿಗ್ರಿ ಬರಲ್ಲ ಅಂತ ಡೈರಿಲಿ ರಿಜೆಕ್ಟ್ ಮಾಡ್ತಾ ಇರ್ತಾರಲ್ಲ, ಈ ಹುಲ್ಲು ಹಾಕಿ ನೋಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ತುಂಬ ರೈತರಿಗೆ ಪರಿಚಯನೇ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಅದಕ್ಕೋಸ್ಕರನೇ ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ಈ ಹುಲ್ಲನ್ನ ನೀವು ಉಪಯೋಗಿಸ್ಕೊಳ್ಳಿ, ಬೆಳ್ಕೊಳ್ಳಿ, ಯಾವುದೇ ರೀತಿ ಖರ್ಚು ಬರಲ್ಲ. ನಿಮ್ಮ ಹಸುಗೆ ಯಾವುದೇ ರೀತಿ ಎಫೆಕ್ಟು ಈ ಹುಲ್ಲಿಂದ ಬರಲ್ಲ. ನೇಪಿಯರ್ ಬದಲು ಈ ಹುಲ್ಲು ಎಷ್ಟೋ ಬೆಟರು. ಯಾಕಂದರೆ ನೇಪಿಯರಲ್ಲಿ ಯಾವುದೇ ರೀತಿ ಹಾಲು ಬರಲ್ಲ, ಹಾಲು ಇನ್ಕ್ರೀಸ್ ಆಗ್ತಿರೋದನ್ನು ಕೂಡ ಅದು ನಿಲ್ಲಿಸ್ಬಿಡುತ್ತೆ. ಗರ್ಭಕೋಶ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನೇಪಿಯರ್ ಹಾಕೋದ್ರಿಂದ. ಈ ಹುಲ್ಲಿಂದ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ಈ ಹುಲ್ಲನ್ನ ನೀವು ಯಾವ ರೀತಿ ಹಾಕಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮ ಅಕ್ಕಪಕ್ಕ ಎಲ್ಲಾದರೂ ಈ ಹುಲ್ಲು ಸಿಗುತ್ತಾ ಅಂತ ರಿಸರ್ಚ್ ಮಾಡಿ ನೋಡಿ. ನಿಮ್ಮ ಅಕ್ಕಪಕ್ಕ ಊರಲ್ಲಿ ಯಾರಾದರೂ ರೈತರುಗಳು ಹಾಕಿರ್ತಾರ ಏನು ಅಂತ ತಿಳ್ಕೊಳ್ಳಿ. ಇಲ್ಲ ಅಂದರೆ ನಾನು ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿಬಿಟ್ಟು ವಿಚಾರಿಸಿ, ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾರೆ. ಸ್ವಲ್ಪ ಪ್ರೈಸಸ್ ಇರುತ್ತೆ, ಯಾಕಂದರೆ ಕಳಿಸ್ಬೇಕಲ್ವಾ ನಿಮ್ಮ ಸ್ಥಳಕ್ಕೆ, ಆ ಆ ಫೀಸ್ ಇರುತ್ತೆ. ಅದನ್ನ ಪೇ ಮಾಡಿದ್ರೆ ನೀವು ಅವರು ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾರೆ. ಈ ವಿಡಿಯೋನ ಉಪಯೋಗಿಸ್ಕೊಳ್ಳಿ. ಹಾಗೆ ನಿಮ್ಮ ರೈತ ಸ್ನೇಹಿತರು ಇರ್ತಾರಲ್ಲ, ಅವ್ರಿಗೆ ಶೇರ್ ಮಾಡಿ, ಅವ್ರೂ ಅವ್ರಿಗೂ ಸಹ ಈ ವಿಡಿಯೋದಿಂದ ಯೂಸ್ ಆಗುತ್ತೆ. ಹೀಗೆ ನಮ್ಮ ಚಾನಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಡೈರಿ ರಿಲೇಟೆಡ್ ಮತ್ತು ಅಗ್ರಿಕಲ್ಚರ್ ಕೃಷಿ ರಿಲೇಟೆಡ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಯೂಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.